ಉರಿ ಹತ್ಲಾರ್ದ ಅಟ್ಟ ಕಾಯ್ದೈತಿ. ತಣ್ಣಗಾಗ. ಅರ್ಬಿ ಮತ್ತೆ.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ, ಬೆಳಗ್ಗೆ ಟೈಮ್ 5 ಗಂಟೆಗೆ ಒಂದು 10 ನಿಮಿಷ ಆಗಿತ್ತು ನೋಡ್ರಿ. 4:30ಗೆ ಎದ್ದಿದೆ. ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತಕ್ಕೊಂಡು ಕಸ ಗುಡಿಸಿ ಈಗ ಹೊರಗಡೆ ನೀರು ಹಾಕಿಬಿಟ್ಟು ಹೊಸಲೆಲ್ಲ ತೊಳೆದು ಬರೋಣಂತ ಹೊರಗಡೆ ಬಂದಿದ್ದೀನಿ ನೋಡ್ರಿ. ಹೊರಗಡೆ ಇನ್ನೂ ಎಷ್ಟು ಕತ್ಲೆ ಐತಿ ಅಂದ್ರೆ ಸ್ವಲ್ಪ ಮನೆ ಜಾಸ್ತಿ ಇದ್ದು ಅಂದ್ರೆ ಲೈಟೆಲ್ಲ ಜಾಸ್ತಿ ಇರ್ತಾವೆ, ಅಷ್ಟೊಂದು ಕತ್ಲೆ ಅಂತ ಅನ್ಸಂಗಿಲ್ಲ. ಸ್ವಲ್ಪ ಔಟ್ಸೈಡ್ ಇರೋದ್ರಿಂದ ಸ್ವಲ್ಪ ಬೆಳಗಿನ ಜಾವ ಕತ್ಲಿನೇ ಅನ್ಸೋದ್ರಿ. ಅಂದ್ರೆ ಮನೆ ಮುಂದೆ ಲೈಟ್ ಹಾಕಿರ್ತೀವಿ, ಆದರೂ ಸುತ್ತೆಲ್ಲ ಸ್ವಲ್ಪ ಕತ್ಲಿ ಥರ ಅನ್ಸುತ್ತೆ. ನಮ್ಮ ಮನೆಯವರು ಎದ್ದಿದ್ರಲ್ಲ, ಹಾಗಾಗಿ ಧೈರ್ಯದಿಂದ ಹೊರಗೆ ಹೋಗಿ ನೀರು ಹಾಕಿ ಬರ್ಬೇಕಂತ ಬಂದಿದ್ದೀನಿ ನೋಡ್ರಿ. ಇವತ್ತು ಹುಣ್ಣಿಮೆ ಐತ್ಲ, ಹಾಗಾಗಿ ಪಟ್ ಪಟ್ ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆ ಮತ್ತು ನಾಷ್ಟಕ್ಕೆ ರೆಡಿ ಮಾಡಬೇಕು ಅಂತೇಳಿ ಫಸ್ಟಿಗೆ ಹೊಸಲ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕೋಣಂತೆ ಹೊಸಲ ಎಲ್ಲ ತೊಳೆದೆ ನೋಡಿರಿ. ಹೊರಗಡೆ ಯಾವ ರೀತಿ ಕತ್ಲೆ ಐತಿ, ಭಯಾನೂ ಅನಿಸುತ್ತೆ ಒಬ್ಬರೇ ಇದ್ದಾಗ. ನಮ್ಮ ಮನೆಯವರು ಎದ್ದಿದ್ರಲ್ಲ, ಹಾಗಾಗಿ ಹೊರಗಡೆನೂ ನೀರು ಹಾಕಿ ಬರೋಟಿಗೆ ನಾನು ಏನು ಎಡವಟ್ಟು ಕೆಲಸ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಹೊರಗಡೆ ಹೋಗೋಕ್ಕಿಂತ ಮುಂಚೆನೇ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೆ, ಅದು ನೆನಪೇ ಇಲ್ಲ. ಅಂದ್ರೆ ನಮ್ಮ ಮನೆಯವರು, ನಾನು ಗ್ಯಾಸ್ ಸ್ಟವ್ ಒರೆಸಿ ಎಣ್ಣೆ ಬಿಸಿ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಮತ್ತು ಮನು ತಲೆಗೆ ಇವತ್ತು ಎಣ್ಣೆ ಹಚ್ಬೇಕಲ್ರಿ. ರಕ್ಷಾಬಂಧನ ಮತ್ತು ಇದು ಉಗಾದಿ ಟೈಮ್ದಾಗ ಎಲ್ಲರೂ ಗಂಡು ಮಕ್ಳಿಗೆ ತಲೆಗೆ ಎಣ್ಣೆ ಹಚ್ಬಿಟ್ಟು ಜಳಕ ಮಾಡೋದು. ಹಾಗಾಗಿ ಇವತ್ತು ಎಣ್ಣೆ ಹಚ್ಬೇಕಂತ ಬಿಸಿ ಮಾಡಕ್ಕೆ ಇಟ್ಟಿದ್ದೆ. ನಮ್ಮ ಮನೆಯವ್ರು ಇದ್ರೆ ನೆಲ ಒರ್ಸಾಕೆ ಬಂದರು. ಅವರಿಗಂತೂ ಸ್ವಲ್ಪ ಪೇಷನ್ಸ್ ಇರಂಗಿಲ್ಲ ರೀ, ಪಟ್ ಅಂತ ಸರಿದು ಬಿಡಬೇಕು. ಹಾಗಾಗಿ ಹೊರಗಡೆ ನಿಂತ್ಬಿಟ್ಟು ಆಮೇಲೆ ಬಂದ್ರಾಯ್ತಂತ ಹೋಗಿದ್ದೀನಿ. ಅದು ನೆನಪೇ ಇಲ್ಲ ರೀ, ನೆನಪು ಹಾರ್ಬಿಟ್ಟೈತಿ. ಹಂಗೆ ಹೊರಗೆ ಹೋಗಿ ಹೊಸಲೆಲ್ಲ ತೊಳೆದ್ಬಿಟ್ಟು ನೀರು ಹೊಡೆದು ಬರೋಟಿಗೆ ಫುಲ್ 7-8 ನಿಮಿಷ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರು ಒಳಗೆ ಇದ್ರು ಖರೆ, ಆದರೂ ಅವರು ನೋಡೇ ಇಲ್ಲ ರೀ, ಏನು ಇಟ್ಟಾಳೇನೋ ಅಂತ ಬರೀ ಸ್ಮೆಲ್ ಬಂತಂತ ಬಂದ್ ಮಾಡಿರ್ಬೇಕಂತ ಬಿಟ್ಬಿಟ್ಟಾರು. ನಾನು ಬಂದು ನೋಡ್ತೀನಿ, ಫುಲ್ ಮನೆಯೆಲ್ಲ ಹೊಗೆ ಎದ್ಬಿಟ್ಟೈತಿ ಮತ್ತು ಎಣ್ಣೆನೂ ಸಿಕ್ಕಾಪಟ್ಟೆ ಕಾಯ್ದು ಬಿಟ್ಟೈತ್ರಿ. ಏನಂತಾರಲ್ಲ ಆ ರೀತಿ ಆಯಿತು. ಹಬ್ಬದ ದಿವಸ ಬೇಜಾರನ ಆಯಿತು. ಅಂದರೆ ಗ್ಯಾಸ್ನೂ ವೇಸ್ಟ್, ಎಣ್ಣೆನೂ ವೇಸ್ಟ್. ಮತ್ತು ಸ್ವಲ್ಪ ಈ ರೀತಿ ಆದಾಗ ಮನ್ಸಿಗೆ ಬೇಸರ ಅಂತ ಅನಿಸುತ್ತೆ. ಏನೂ ಆಗಂಗಿಲ್ಲ ರೀ, ಕೆಲವೊಂದು ಸಲ ಆ ರೀತಿ ಆಗ್ತಾವ ಅಂತೇಳಿ ಮತ್ತು ನಮ್ಮ ನಾವೇ ಸಮಾಧಾನ ಮಾಡಿಕೊಂಡು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಬೇಕಲ್ರಿ. ನಮ್ಮ ಮನೆಯವ್ರು ಇದ್ರೆ ಅದಕ್ಕೆ ಊದಾಕತ್ತಿರೋದು ಊದಿದ್ರೂ ಹೋಗಲ್ಲ ಆಗೈತ್ರಿ. ಅದಕ್ಕಂತ ಮತ್ತೆ ನೀರಾಗಿಡು ಕಮ್ಮಿ ಆಗುತ್ತಂತಂದರು. ಹಾಗಾಗಿ ನೀರಾಗಿ ಇಟ್ಟೆ ರೀ. ಒಂದೆರಡು ಸಲ ನೀರಾಗಿಟ್ಟು ತೆಗೆದ ತಕ್ಷಣ ಸ್ವಲ್ಪ ತಣ್ಣಗಾಯಿತು. ಈಗಿದ್ರೆ ಅದೇ ಎಣ್ಣೆ ಹಚ್ಬೇಕಂದ್ರೆ ಫುಲ್ ಸ್ಮೆಲ್ಲು ಬರಾಕತ್ತೈತಿ. ಈ ರೀತಿ ಎಣ್ಣೆ ಇದ್ದಿದ್ದು ಆ ರೀತಿ ಕೆಂಪಾಗ್ಬಿಟ್ಟೈತ್ರಿ. ಒಂದು 7-8 ನಿಮಿಷ ಅದು ಕುದ್ದೈತಲ್ಲ, ಹಾಗಾಗಿ ಅದು ಸ್ಮೆಲ್ಲು ಚಲೋ ಬರಾಕತ್ತಿತ್ತಲ್ಲ, ಮತ್ತು ಭಾಳ ಕೆಂಪನೂ ಆಗಿತ್ತಂತ ಮತ್ತು ಬೇರೆ ಎಣ್ಣೆ ತೊಗೊಂಡು ಬಿಸಿ ಮಾಡ್ರೈತಂತ ಬಿಸಿ ಮಾಡಾಕಂತೀನಿ ನೋಡಿರಿ. ಜಸ್ಟ್ ಸ್ವಲ್ಪ ಬಿಸಿ ಆಗ್ಬಿಟ್ರೆ ಸಾಕಾಗುತ್ತೆ. ನಾನು ಇಟ್ಬಿಟ್ಟು ನೆನಪಾರ್ಬಿಟ್ಟಿದ್ದೆ, ಹಾಗಾಗಿ ಈ ರೀತಿ ಆಗುತ್ತೆ ಕೆಲವೊಂದು ಸಲ, ಏನೂ ಆಗಂಗಿಲ್ಲ, ಅಂದರೆ ಏನೂ ಮಾಡೋಕೆ ಆಗಂಗಿಲ್ಲ ರೀ. ಈಗಿದ್ರೆ ಮತ್ತೆ ಬೇರೆ ಕೊಬ್ಬರಿ ಎಣ್ಣೆ ತೊಗೊಂಡ್ಬಿಟ್ಟು ಬಿಸಿ ಮಾಡಾಕಂತೀನಿ ನೋಡಿರಿ. ಜಸ್ಟ್ ಸ್ವಲ್ಪ ಬಿಸಿ ಮಾಡಿಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಇನ್ನು ಮನುಗೆ ಮತ್ತು ನಮ್ಮ ಮನೆಯವ್ರಿಗೆ ತಲೆಗೆ ಎಣ್ಣೆ ಹಚ್ಬಿಟ್ಟು ಮತ್ತು ನಾನು ಜಳಕ ಮಾಡಿ ನಾಷ್ಟಕ್ಕೆ ರೆಡಿ ಮಾಡಬೇಕು, ಮತ್ತು ಪಾಯಸನೂ ರೆಡಿ ಮಾಡ್ಬೇಕು ರೀ. ಇವತ್ತು ಶಾವ್ಗೆ ಪಾಯಸ ಮಾಡೋದು ಅಂದರೆ ಉಗಾದಿ ಹಬ್ಬಕ್ಕೆ ಆಗಲಿ ಮತ್ತು ದೀಪಾವಳಿ ಹಬ್ಬಕ್ಕಾಗಲಿ ಮತ್ತು ಈ ರೀತಿ ಅಂದರೆ ರಕ್ಷಾಬಂಧನಕ್ಕಾಗಲಿ ನೈವೇದ್ಯಕ್ಕೆ ಶಾವ್ಗೆ ಅಂದರೆ ಶಾವ್ಗೆ ಪಾಯಸ ಅಥವಾ ಶಾವ್ಗಿನ ಬಸ್ದ್ಬಿಟ್ಟು ನಮ್ಮ ಕಡೆ ಮಾಡ್ತಾರೆ. ಹಾಗಾಗಿ ನಾನು ಅದೇ ರೀತಿ ಫಾಲೋ ಮಾಡೋದು. ಈಗಿದ್ರೆ ಫಸ್ಟಿಗೆ ಎಣ್ಣೆನ ಬಿಸಿ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಹಚ್ಚಾಕಂತೀನಿ ನೋಡಿರಿ. ಇನ್ನು ಮನು ಮನ್ಕೊಂಡಿದ್ದ, ಅವನಿಗೆ ಎಬ್ಬಿಸಿದ್ದೀನಿ. ಅಂದರೆ ಇಬ್ಬರಿಗೆ ಎಣ್ಣೆ ಹಚ್ಬಿಟ್ಟು ಹೋಗ್ಬಿಟ್ರೆ ನನಗೂ ಕೆಲಸ ಕಮ್ಮಿ ಆಗ್ಬಿಡುತ್ತೆ ರೀ. ಅಂದರೆ ಜಳಕ ಮಾಡಿ ಬಂದ ತಕ್ಷಣ ಮತ್ತೆ ಇವ್ರಿಗೆ ತಲೆಗೆ ಎಣ್ಣೆ ಹಚ್ಕೊತ ಕುಂದ್ರೋದು ಆಗಂಗಿಲ್ಲ. ಹಂಗಾಗಿ ಫಸ್ಟಿಗೆ ಎಣ್ಣೆ ಹಚ್ಚಿನೇ ಜಳಕಕ್ಕೆ ಹೋದ್ರಾಯ್ತಂತ ಎಣ್ಣೆ ಹಚ್ಚಾಕಂತೀನಿ ನೋಡಿರಿ. ಅಂದರೆ ನಾವು ಎಲ್ಲರೂ ಸಹ ಬರೀ ಮಾಡ್ತೀವಿ ಮತ್ತು ಎಲ್ಲನೂ ನೆನಪಿಟ್ಕೊಂಡು ಎಲ್ಲರ ಬಗ್ಗೆ ಕೇರ್ ತೊಗೊತೀವಿ, ಆದರೆ ನಮ್ಮ ಬಗ್ಗೆ ಅಂತೂ ಯಾರೂ ಕೇರ್ ತೊಗೊಳಂಗೆ ಇಲ್ಲ ರೀ. ಏನೂ ಮಾಡೋಕ್ಕಾಗಂಗಿಲ್ಲ, ನಮ್ಮ ಕರ್ತವ್ಯ ನಾವು ಮಾಡ್ತಾ ಇರೋದಷ್ಟೆ. ಮತ್ತು ಈ ರೀತಿ ಹೇಳಿದ್ರು ಕೆಲವೊಬ್ರಿಗೆ ಏನು ಬರೀ ಕಂಪ್ಲೇಂಟನ್ನು ಹೇಳ್ತೆ ಅಂತಾರೆ. ಕಂಪ್ಲೇಂಟ್ ಅಂತಲ್ರಿ, ಎಲ್ಲ ಹೆಣ್ಮಕ್ಳದ್ದು ಮನಸ್ಥಿತಿ ಸ್ವಲ್ಪ ಹಂಗೆ ಅನಿಸ್ತಿರ್ತೈತಿ. ಹಾಗಾಗಿ ಅದು ಮನ್ಸಿಗೆ ಬೇಜಾರಾದಾಗ ಮಾತುಗಳು ಬರ್ತಾವಷ್ಟೇ. ಮತ್ತು ನಮ್ಮ ಮನೆಯವ್ರಿಗೂ ತಲೆಗೆ ಎಣ್ಣೆ ಹಚ್ಬಿಟ್ಟು ಮನೆಗೂ ತಲೆಗೆ ಎಣ್ಣೆ ಹಚ್ತೆ ನೋಡಿರಿ. ನಮ್ಮ ಮನೆಯವ್ರಿಗಂತೂ ನೀವು ಎಷ್ಟೇ ತಿಕ್ರಿ ಅವರಂತೂ ಬ್ಯಾಡ ಅಂತ ಅನ್ನಂಗಿಲ್ಲ, ನಮ್ಮ ಕೈ ನುಸ್ಬಿಟ್ಟು ನಾವೇ ಬಿಡಬೇಕಾಗುತ್ತೆ. ತಲೆಗೆ ಎಣ್ಣೆ ಹಚ್ಚಿ ಮೈಯೆಲ್ಲ ತಿಕ್ಬಿಟ್ಟು ಮನೆಗೂ ತಲೆಗೆ ಎಣ್ಣೆ ಹಚ್ಚಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಇನ್ನು ಫಸ್ಟಿಗೆ ನೈವೇದ್ಯಕ್ಕೆ ಶಾವ್ಗೆ ಪಾಯಸ ಮಾಡ್ಬೇಕಂತ ಅಡುಗೆ ಮನೆಗೆ ಬಂದಿದ್ದೀನಿ ನೋಡಿರಿ. ನಿನ್ನೆ ಅದು ಏನು ಮೈಸೂರು ಪಾಕ್ ಮಾಡಿ ಇಟ್ಟಿದ್ದೆಲ್ಲ ಆ ರೀತಿ ಬಂದಿತ್ತು, ಅದನ್ನೇ ತೋರ್ಸಾಕತ್ತಿದ್ದೆ. ಟೇಸ್ಟ್ ಆಗಿತ್ತು ಆದ್ರೆ ಸ್ವಲ್ಪ ಬಿರುಸಾಗಿತ್ತು ಅಷ್ಟೆ. ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಮಾಡಬೇಕು ಅಂದ್ರೆ ಅದು ಸರಿಯಾಗಿ ಬರೋ ಮಟ್ಟ ಟ್ರೈ ಮಾಡ್ಬೇಕ್ರಿ. ಒಂದು 2-3 ಸಲ ಸ್ವಲ್ಪ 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 ಕ್ವಾಂಟಿಟಿ ಒಳಗೆ ಮಾಡಿಬಿಟ್ರೆ ಗೊತ್ತಾಗುತ್ತೆ ಯಾವ ರೀತಿ ಅದನ್ನ ರೆಡಿ ಮಾಡ್ಬೇಕಂತೇಳಿ. ಶಾವ್ಗೆ ಪಾಯಸ ಮಾಡ್ಬೇಕಂತ ಫಸ್ಟಿಗೆ ಹಾಲನ್ನು ಬಿಸಿ ಇಡಾಕಂತೀನಿ ನೋಡಿರಿ. ಮನ್ಯಾಗ ಕರೆಂಟ್ನೂ ಇದ್ದಿತ್ತಿಲ್ಲ, ಬೆಳಗಿನ ಜಾವನ ಕರೆಂಟ್ ತೆಗೆದ್ಬಿಟ್ಟಾರ, ಹಾಗಾಗಿ ಸ್ವಲ್ಪ ಹಿಡುವ ಕತ್ಲಿನೂ ಐತಿ. ಈಗಿದ್ರೆ ಹಾಲನ್ನು ಬಿಸಿ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಶಾವ್ಗೆ ಪಾಯಸ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸಿಂಪಲ್ಲಾಗೆ ಸ್ವಲ್ಪ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಹುರ್ಕೊಂಡು ಶಾವ್ಗಿನೂ ಹುರ್ಕೊಂಬಿಟ್ಟು ಆಮೇಲೆ ಬಿಸಿ ಹಾಲು ಹಾಕಿ ಕುದಿಸ್ಕೊಂಬಿಟ್ಟು ಸಕ್ಕರೆ ಹಾಕಿಬಿಟ್ರೆ ಆಯಿತು, ಮಸ್ತಾಗಿ ಶಾವ್ಗೆ ಪಾಯಸನೂ ರೆಡಿ ಆಗುತ್ತೆ ನೋಡಿರಿ. ಸಿಂಪಲ್ಲಾಗೆ ಈ ರೀತಿ ನೈವೇದ್ಯ ಮಾಡೋಕ್ಕಂತೂ ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ರೀ. ನಮ್ಮ ಮನೆಯೊಳಗೆ ಜಲ್ದಿನೇ ಪೂಜೆ ಆಗಿಬಿಡ್ಬೇಕು ಮತ್ತು ಜಲ್ದಿನೂ ರಾಖಿನೂ ಕಟ್ಟಬೇಕಲ್ರಿ. ತನೂ ಕಾಲೇಜ್ಗೆ ಹೋಗ್ತಾಳೆ, ಇವತ್ತು ಶನಿವಾರ ಐತಲ್ಲ, ಹಾಗಾಗಿ ನಾನು ಪಟ್ ಪಟ್ ಅಡುಗೆ ಕೆಲಸ ಮುಗ್ಸಿದ್ರಾಯ್ತು. ಮತ್ತು ಅವರು ಎಲ್ಲ ನಾಷ್ಟ ಮಾಡಿ ಹೋಗ್ತಾರಲ್ರಿ, ಮತ್ತು ಹಂಗೆ ಹೋಗ್ಬಿಟ್ರೆ ನಮಗೂ ಬೇಸರ ಅಂತ ಅನ್ಸುತ್ತೆ.
ಫಸ್ಟಿಗೆ ಶಾವ್ಗೆ ಪಾಯಸ ಮಾಡಿಬಿಟ್ಟು ನೈವೇದ್ಯನ ಮಾಡಿಬಿಟ್ಟು ಪೂಜೆ ಎಲ್ಲ ಮುಗಿದ್ಮೇಲೆ ಮತ್ತೆ ಶಾವ್ಗೆ ಉಪ್ಪಿಟ್ಟು ರೆಡಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಈಗಿದ್ರೆ ಶಾವ್ಗೆ ಪಾಯಸನೂ ರೆಡಿ ಆಗಿತ್ತ ಸಿಂಪಲಾಗಿ. ನಮ್ಮ ಮನೆಯವ್ರು ಈ ಕಡೆ ಪೂಜೆಗೂ ಎಲ್ಲ ರೆಡಿ ಮಾಡಿದ್ರು. ಅಂದ್ರೆ ಹೂವು ಎಲ್ಲ ಏರಿಸ್ಬಿಟ್ಟು ಪೂಜೆಗೆ ರೆಡಿ ಮಾಡಿದ್ರು. ಸಿಂಪಲಾಗಿ ಪೂಜೆ ಅಷ್ಟು ಮಾಡಿಬಿಟ್ಟು ಆಮೇಲೆ ನಾಷ್ಟಕ್ಕೆ ರೆಡಿ ಮಾಡ್ಬೇಕ್ರಿ. ಅಂದ್ರೆ ಬರೀ ಪಾಯಸ ಅಷ್ಟೇ ಮಾಡಿಬಿಟ್ರೆ ಆಗಂಗಿಲ್ಲಲ್ರಿ, ನಾಷ್ಟಕ್ಕೂ ಬೇಕಾಗುತ್ತಾ. ಈಗ ಪೂಜೆನೂ ಕಂಪ್ಲೀಟ್ ಆಯಿತು. ಇನ್ನು ನಾಷ್ಟಕ್ಕೆ ಶಾವ್ಗಿನ ಹುರ್ಯಾಕ ಉಪ್ಪಿಟ್ಟು ಮಾಡ್ಬೇಕಂತ ಶಾವ್ಗಿ ಹುರ್ಯಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಮಸಾಲ ರೈಸ್ ಮಾಡ್ಬೇಕಂದಿತ್ತು, ಪಾಯಸ ಮತ್ತು ಮಸಾಲ ರೈಸ್ ಮಾಡಿಬಿಟ್ರೆ ಆಗುತ್ತಂತೇಳಿ ಅದನ್ನೆಲ್ಲ ರೆಡಿ ಮಾಡೋಕೆ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಳುತ್ತೆ. ಉಪ್ಪಿಟ್ಟಾದರೆ ಜಲ್ದಿ ಆಗಿಬಿಡುತ್ತೆ ಒಂದು 10 ನಿಮಿಷ ಒಳಗಂತ ಇದನ್ನ ಮಾಡಿಬಿಟ್ರೆ ಆಯಿತು. ಅಂದ್ರೆ ಲೇಟ್ ಆಗುತ್ತಲ್ಲ, 8 ಗಂಟೆ ತನಕ ಇದನ್ನೆಲ್ಲ ಮುಗಿಬೇಕಲ್ಲ ಅದಕ್ಕಂತ. ಅಂದ್ರೆ ನಾನೆಲ್ಲ 7:30ಗೆ ಎಲ್ಲ ಮುಗಿಸ್ಬಿಟ್ಟಿದ್ದೆ ರೀ. ಆದರೆ ರಾಖಿ ಕಟ್ಟೋದು ಮತ್ತು ಅವ್ರಿಗೆ ನಾಷ್ಟ ಮಾಡೋದು 8 ಗಂಟೆ ತನಕ ಎಲ್ಲ ಆಗಬೇಕಲ್ಲ, ಅದಕ್ಕಂತ 7:30 ಅಟ್ಟಿಗೆ ಪಾಯಸ ಮತ್ತು ಶಾವ್ಗೆ ಉಪ್ಪಿಟ್ಟು ರೆಡಿ ಮಾಡಿದೆ ನೋಡಿರಿ. ನಮ್ಮ ಮನೆಯೊಳಗೆ ಇದೇ ರೀತಿ ರಕ್ಷಾಬಂಧನ ಸೆಲೆಬ್ರೇಷನ್ ಮಾಡೋದ್ರಿ. ಎಲ್ಲ ಹಬ್ಬ ಆಚರಣೆ ಮಾಡ್ತೀವಿ, ಆದರೆ ಸಿಂಪಲ್ಲಾಗೆ ಆಚರಣೆ ಮಾಡೋದ್ರಿ. ಜಾಸ್ತಿ ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಮಾಡೋಂಗಿಲ್ಲ. ನಮ್ಮ ಶಕ್ತಿ ಅನುಸಾರ ನಮ್ಮ ಖುಷಿ ಆಗೋ ಥರ ಸಿಂಪಲ್ಲಾಗಿ ಹಬ್ಬನ ಸೆಲೆಬ್ರೇಷನ್ ಮಾಡೋದು. ಈಗಿದ್ರೆ ತನು ಮತ್ತು ಮನು ನಮ್ಮ ಮನೆಯವರೆಲ್ಲ ರೆಡಿ ಆಗ್ಯಾರ ನೋಡ್ರಿ. ರಾಖಿ ಕಟ್ಟೋರು ಕಟ್ಟಿಸ್ಕೊಳ್ಳೋರು ರೆಡಿ ಆಗ್ಯಾರು. ನಾವಿದ್ರೆ ನಿಂತ ನೋಡೋರು ಅಷ್ಟೇ ನೋಡ್ರಿ. ಅಂದ್ರೆ ಅಣ್ಣ ತಮ್ಮ ಮತ್ತು ಮನೆಯೊಳಗಿದ್ರೆ ಇದೇ ರೀತಿ ಖುಷಿ ಅನ್ಸುತ್ತೆ ರೀ. ಆದರೆ ಎಲ್ಲರಿಗೆ ಆ ಭಾಗ್ಯ ಸಿಗಂಗಿಲ್ಲಲ್ರಿ. ಅಂದರೆ ಇದ್ರೂ ಕೆಲವೊಂದು ಭಾಗ್ಯಗಳು ಸಿಗುವುದಿಲ್ಲ, ಬೇಜಾರಾಗ್ತಿರ್ತೈತಿ. ಆದರೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಹೆಂಗಿರುತ್ತಲ್ಲ ಹಂಗೆ ಅಕ್ಸೆಪ್ಟ್ ಮಾಡಿಕೊಂಡು ಖುಷಿಯಾಗಿರೋಕೆ ಟ್ರೈ ಮಾಡಬೇಕಷ್ಟೇ. ಈಗಿದ್ರೆ ತನು ಇದ್ರೆ ಮನುಗ ಮತ್ತು ಅವ್ರ ಪಪ್ಪಾಗ ರಾಖಿ ಕಟ್ಟಾಕಂತ ನೋಡ್ರಿ. ಅವಾಗೆಲ್ಲ ನಮ್ಮ ಮನೆಯವರು ಅವ್ರ ಅಕ್ಕನ ಕಡೆ ಹೋಗ್ತಿದ್ರು. ಇವಾಗ ಹೋಗಕ್ಕೆ ಆಗಂಗಿಲ್ಲ ರೀ. ಯಾಕಂದರೆ ಸ್ವಲ್ಪ ಹೋಗಾಕೂ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಮತ್ತು ದೂರ ಐತಿ, ಹೋಗಕ್ಕೆ ಆಗಂಗಿಲ್ಲ. ಇಲ್ಲಿ ರಾಖಿ ಕಟ್ಸ್ಕೊಂಡ್ಬಿಡ್ತಾರೆ. ಅಂದರೆ ಹೆಣ್ಮಕ್ಳು ಇದ್ದಾಗ ಮತ್ತೆ ಆ ಕಡೆ ಹೋಗಿ ಬರೋದು, ಕೆಲಸ ಜವಾಬ್ದಾರಿ ಜಾಸ್ತಿ ಆಗ್ಬಿಡ್ತಾವೆ. ಅವರಿಗೆಲ್ಲ ಹೋಗ್ಬೇಕನ್ನೋ ಮನಸ್ಸಿರುತ್ತೆ ರೀ. ಆದರೆ ಜವಾಬ್ದಾರಿ ನೋಡಿಬಿಟ್ಟು ಹೋಗಾಕ ಮನ್ಸು ಆಗಂಗಿಲ್ಲ. ಮನ್ಸಂತಲ್ರಿ, ಮನಸ್ಸು ಇರುತ್ತೆ, ಆದರೆ ಜವಾಬ್ದಾರಿ ಇರ್ತಾವಲ್ಲ, ಹಂಗಾಗಿ ಹೋಗಿ ಬರೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ಅಷ್ಟೆ. ಹಾಗಾಗಿ ಇಲ್ಲೇ ತನ್ನ ಕಡೆನೇ ರಾಖಿ ಕಟ್ಟಿಸ್ಕೊಂತಾರೆ. ಈಗಿದ್ರೆ ಮನುಗ್ನು ಆ ರಾಖಿ ಕಟ್ಟಾಕಂತ ನೋಡ್ರಿ. ಅಂದ್ರೆ ನಮ್ಮ ಕಡೆ ತಂದೆಗೆ ಮತ್ತು ಅಣ್ಣ ತಮ್ಮಗೆ ರಾಖಿ ಕಟ್ತಾರು. ಅಂದ್ರೆ ಕೆಲವೊಂದು ಕಡೆ ಬರೀ ಅಣ್ಣಗೆ ತಮ್ಮಗೆ ಅಷ್ಟೇ ಕಟ್ತಾರಲ್ರಿ, ನಮ್ಮ ಕಡೆ ಕಟ್ತಾರು. ಅಂದ್ರೆ ನಮ್ಮ ಮನೆಯವ್ರ ಅಕ್ಕನೂ ಅಷ್ಟೇ ಅವ್ರ ಪಪ್ಪಾಗ ರಾಖಿ ಕಟ್ಟೋದಾಗಲಿ ಮತ್ತು ದೀಪಾವಳಿಗೆ ಆರತಿ ಮಾಡೋದಾಗಲಿ ಮಾಡ್ತಿದ್ರು. ಹಾಗಾಗಿ ನಾವು ಅದೇ ಫಾಲೋ ಮಾಡೋದ್ರಿ. ಈಗಿದ್ರೆ ಅವ್ರ ಪಪ್ಪಾಗನು ರಾಖಿ ಕಟ್ಟಾಕಂತ ನೋಡ್ರಿ. ಏನೋ ಒಂಥರ ಖುಷಿ ಹಬ್ಬ ಬಂದಾಗ ಹೆಣ್ಮಕ್ಳಿಗೆ ರೀ. ಸಿಂಪಲ್ಲಾಗಿ ಮಾಡಿಬಿಟ್ರು ಆದರೆ ಜಾಸ್ತಿ ಖುಷಿ ಅನ್ಸುತ್ತಲ್ಲ. ನನ್ನ ಕೆಲಸ ಏನೂ ಇಲ್ಲ ನೋಡ್ರಿ, ಬರೀ ಅಡುಗೆ ಮಾಡೋದು ಕೊಡೋದು ಅಷ್ಟೇ ನನ್ನ ಕೆಲಸ. ತನು ಇದ್ರೆ ಮನುಗ ಮತ್ತು ಅವ್ರ ಪಪ್ಪಾಗ ರಾಖಿನೂ ಕಟ್ಟಾಕಂತ ನೋಡ್ರಿ. ಫಸ್ಟಿಗೆ ರಾಖಿ ಕಟ್ಬಿಟ್ಟು ಆಮೇಲೆ ಆರತಿ ಮಾಡಿ ರೊಕ್ಕ ಇಸ್ಕೊಳ್ಳೋದ್ರಿ. ರೊಕ್ಕ ಕೊಡೋ ಮುಂದಾಗ ಅಷ್ಟೇ ರೀ, ರೊಕ್ಕ ಹಂಗೆ ಕೊಡಬಾರ್ದು. ಸ್ವಲ್ಪ ಅಂದ್ರೆ ಒಂದೆರಡು ಎಲೆ ಮತ್ತು ಅಡ್ಕಿನ ಇಟ್ಬಿಟ್ಟು ರೊಕ್ಕ ಜೊತೆ ಕೊಡ್ಬೇಕ್ರಿ. ಚಲೋ ಅಂದ್ರೆ ಶ್ರೇಷ್ಠ ಅಂತಾರು. ಹಾಗಾಗಿ ನಾನು ಅದೇ ರೀತಿ ಫಾಲೋ ಮಾಡೋದ್ರಿ, ಅಂದರೆ ಅದೇ ರೀತಿ ಹೇಳಿಕೊಡೋದು. ಈಗಿದ್ರೆ ಅವ್ರ ಅಣ್ಣಾಗ ಮತ್ತು ಅವ್ರ ಪಪ್ಪಾಗ ರಾಖಿ ಕಟ್ಟಿ ಆರತಿ ಮಾಡಿ ಸ್ವೀಟ್ ತಿನ್ಸಾಕಂತ ನೋಡ್ರಿ. ನಮ್ಮ ಕಡೆ ಏನೈತಲ್ಲ ಪದ್ಧತಿ, ಅಣ್ಣ ಅದಾವ ತಂಗಿ ಕಾಲಿಗೆ ನಮಸ್ಕಾರ ಮಾಡಿಬಿಟ್ಟಾನೆ ಆಶೀರ್ವಾದ ತಗೊಳ್ಳೋದು. ಅಂದ್ರೆ ಕೆಲವೊಂದು ಕಡೆ ಏನೈತಲ್ಲ ಅಣ್ಣನ ಕಾಲಿಗೆ ನಮಸ್ಕಾರ ಮಾಡಿಬಿಟ್ಟು ಆಶೀರ್ವಾದ ತಗೊಂತಾರಲ್ಲ, ಆದ್ರೆ ನಮ್ಮ ಕಡೆ ಅಣ್ಣನೇ ತಂಗಿ ಕಾಲಿಗೆ ನಮಸ್ಕಾರ ಮಾಡೋದು. ಈ ರೀತಿ ಪದ್ಧತಿ ಯಾರ ಕಡೆ ಐತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗಿದ್ರೆ ತನು ರಾಖಿ ಎಲ್ಲ ಕಟ್ಬಿಟ್ಲು. ನಾನು ಇನ್ನು ನಾಷ್ಟಕ್ಕೆ ರೆಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಶಾವ್ಗೆ ಉಪ್ಪಿಟ್ಟು, ಶಾವ್ಗೆ ಪಾಯಸ ರೆಡಿ ಮಾಡಿದ್ದೆಲ್ಲ ಅದನ್ನೇ ಪ್ಲೇಟಿಗೆ ಹಾಕಿ ಕೊಡಾಕಂತೀನಿ. ಸಿಂಪಲ್ಲಾಗೆ ಹಬ್ಬನೂ ಸೆಲೆಬ್ರೇಷನ್ ಮಾಡಿದ್ವಿ ನೋಡ್ರಿ. ಇವಾಗ 8 ಗಂಟೆ ಆಗಿ ಒಂದು 5 ನಿಮಿಷ ಆಗಿರಬೇಕು ಆಲ್ರೆಡಿ ಎಲ್ಲ ಮುಗೀತು ನೋಡ್ರಿ. ಮತ್ತು ಇವತ್ತು 9 ಗಂಟೆ ಮೇಲೆ ರಾಹುಕಾಲನೂ ಬರುತ್ತೆ, ಮತ್ತು 2 ಗಂಟೆ ಮೇಲೆ ಪಂಚಕನೂ ಬರುತ್ತೆ ರೀ. ಹಾಗಾಗಿ ಬೆಳಗ್ಗೆ ಜಲ್ದಿ ರಕ್ಷಾಬಂಧನ ಮುಗಿಸ್ಬೇಕಂತ ನಾವು ತನು ಹೋಗಟ್ಟಿಗೆ, ಅಂದ್ರೆ ಕಾಲೇಜ್ಗೆ ಹೋಗಟ್ಟಿಗೆ ರಕ್ಷಾಬಂಧನ ಎಲ್ಲ ಸೆಲೆಬ್ರೇಷನ್ ಮಾಡಿಬಿಟ್ಟು ಎಲ್ಲರೂ ಕುಂತು ಮಸ್ತಾಗಿ ನಾಷ್ಟ ಮಾಡಾಕಂತೀವಿ ನೋಡ್ರಿ. ನಾನು ಆಮೇಲೆ ನಾಷ್ಟ ಮಾಡ್ತೀನಿ ಅಂತಂದೆ, ಇಲ್ಲ ಮಮ್ಮಿ ಈಗ ಮಾಡ್ರಿ ಅಂತ ಮನು ಹೇಳಿದ ಕೂಡಲೇ ಮತ್ತು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು 9:30ಗೆ ಮಾರ್ಕೆಟ್ಗೆ ಹೋಗಿದ್ದೀವಿ ರೀ. ಇವಾಗ ಟೈಮ್ 2:30 ಆಗೈತಿ. ಈಗ ಮನೆಗೆ ಬಂದ್ವಿ. ಬರೋಟಿಗೆ ಫುಲ್ ಟಯರ್ಡ್ ಅಂತ ಅನ್ಸಾಕತ್ತಿತ್ತು. ಆದರೆ ನಮ್ಮ ಮನೆಯೊಳಗೆ ಟೈಮ್ ಟು ಟೈಮ್ ಊಟ ಬೇಕಾ ನೋಡ್ರಿ, ಲೇಟ್ ಆಗಪ್ಲೇ ಇಲ್ಲ. ಮತ್ತು ಹೊರಗಡೆನೂ ತಿಂದು ಬರಾಕ ನನಗೆ ಮನ್ಸು ಆಗಂಗಿಲ್ಲ ರೀ. ಹಾಗಾಗಿ ಮನೆಗೇ ಬಂದುಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅವನ್ನೆಲ್ಲ ತಂದುಬಿಟ್ಟು ಹೊರಗಡೆ ಹಾಗೆ ಇಟ್ಟಿದ್ದೆ. ತನು ಮನು ಎಲ್ಲ ನೋಡಿಬಿಟ್ಟು ಹಾಗೆ ಇಟ್ಟಿದ್ರು. ಅಂದ್ರೆ ಆ ಕಡೆ ಈ ಕಡೆ ಮಾಡಿದ್ರು. ಆಮೇಲೆ ಅದನ್ನೆಲ್ಲ ಮಚ್ಚಿಡಾಕ ಬರುತ್ತೆ. ಫಸ್ಟಿಗಿದ್ರೆ ಅಡುಗೆ ಮಾಡಿಬಿಡಬೇಕು. ಅಡುಗೆ ಮಾಡಿ ಊಟಕ್ಕೆ ಕೊಟ್ಟು ನಾನು ಊಟ ಮಾಡಬೇಕಂತ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ಹಸಿ ಉಳ್ಳಾಗಡ್ಡಿ ಅಂದ್ರೆ ತಪ್ಪಲು ಉಳ್ಳಾಗಡ್ಡಿ ಹಾಕಿಬಿಟ್ಟು ದಪಾಟಿ ಮಾಡೋಣ ಅಂತಾರೆ. ಅಂದ್ರೆ ದೋಸೆ ಥರ ಹಾಕಿ ಕೊಟ್ಬಿಟ್ರೆ ಇತ್ತು, ಭಾಳ ಮಸ್ತ್ ಆಗ್ತಾವ್ರಿ. ರೊಟ್ಟಿ ಚಪಾತಿ ಇರ್ಲಿಕ್ಕೂ ಈ ರೀತಿ ಇಷ್ಟಪಟ್ಟು ತಿಂತಾರೆ ಮತ್ತು ರುಚಿನೂ ಮಸ್ತ್ ಇರ್ತಾವ್ರಿ. ಅದನ್ನೇ ರೆಡಿ ಮಾಡಾಕಂತೀನಿ ನೋಡ್ರಿ. ಸ್ವೀಟ್ ಚಟ್ನಿ ಅಥವಾ ಗ್ರೀನ್ ಚಟ್ನಿ, ಮೊಸರು ಸಂಗಟ ತಿನ್ನಾಕ ಪಲ್ಯ ಚಟ್ನಿ ಏನು ಬೇಕಂತೇನಿಲ್ಲ. ಫಸ್ಟಿಗೆ ಕಟ್ ಮಾಡಿದ್ದ ಹಸಿ ಉಳ್ಳಾಗಡ್ಡಿ ಅಂದ್ರೆ ತಪ್ಪಲು ಉಳ್ಳಾಗಡ್ಡಿ ರೀ. ಅಂದ್ರೆ ಅದೇನಂತಾರೆ, ಸ್ಪ್ರಿಂಗ್ ಆನಿಯನ್ ಇರುತ್ತಲ್ರಿ, ಅದನ್ನೆಲ್ಲ ಜಾಸ್ತಿ ಕಟ್ ಮಾಡಿ ಬುಟ್ಟಿಗೆ ಹಾಕಿದ್ದೀನಿ. ಮತ್ತು ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಕರ್ಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕಾಕಂತೀನಿ ರೀ. ಸ್ವಲ್ಪ ಜೀರಿಗೆ, ಅಜ್ವೈನು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ತೆಳ್ಳಗಾಗೆ ಕಲಿಸ್ಕೋಬೇಕು. ಭಾಳ ತೆಳ್ಳಗೂ ಇರಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು. ಗಟ್ಟಿನೂ ಮಾಡಿಬಿಟ್ಟು ಮಾಡ್ಕೋಬೋದು ರೀ, ಆದರೆ ಅದು ಕೈಲೇ ತಟ್ಬಿಟ್ಟು ಮಾಡಬೇಕಾಗುತ್ತೆ. ಇಲ್ಲ ಸ್ವಲ್ಪ ಅಳಸು ಮಾಡಿಬಿಟ್ಟು ದೋಸೆ ಹತ್ರ ಹಾಕಿ ಬೆನೆಸ್ಕೊಟ್ರೆ ಆಯಿತು, ಮಸ್ತ್ ಆಗ್ತಾವ್ರಿ. ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ ಮತ್ತು ರುಚಿನೂ ಇರ್ತಾವಂತ ಅದನ್ನೇ ಬಂದ ಕೂಡಲೇ ರೆಡಿ ಮಾಡಾಕಂತೀನಿ ನೋಡಿರಿ. ಸ್ವಲ್ಪ ಅದು ಹಸಿ ಉಳ್ಳಾಗಡ್ಡಿ ಕಟ್ ಮಾಡೋದು ಅಷ್ಟೇ ಲೇಟ್ ಆಗುತ್ತೆ, ರೆಡಿ ಮಾಡೋಕ್ಕೇನು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ. ಎಲ್ಲ ಹಾಕಿಬಿಟ್ಟು ಈ ಹದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಂಬಿಟ್ಟು ದೋಸೆ ಥರ ಹಾಕಿ ಕೊಟ್ರೆ ಆಯ್ತು ನೋಡಿರಿ. ಈಗ ಅದನ್ನ ಹಿಟ್ಟೆಲ್ಲ ರೆಡಿ ಮಾಡಿ ಹಾಕಿ ಕೊಡಾಕಂತೀನಿ ನೋಡಿರಿ. ಆಲ್ರೆಡಿ ಮನುಗೆ ಸಿಕ್ಕಾಪಟ್ಟೆ ಹಸಿವಾಗ್ಬಿಟ್ಟಿತ್ತು. ಹಾಗಾಗಿ ಬಂದ ಕೂಡಲೇ ಪಟ್ ಪಟ್ ಯಾವಾಗ ಮಾಡಿಕೊಡ್ಲಪ್ಪ ಅಂತ ಫುಲ್ ಟೆನ್ಷನ್ ಒಳಗೆ ರೆಡಿನೂ ಮಾಡಿದೆ ನೋಡಿರಿ. ಆದರೆ ಹಸ್ಕೊಂತಿದ್ದಾಗ ಯಾವಾಗ ಪಟ್ ಅಂತ ಅಡುಗೆ ಮಾಡಿಕೊಡ್ಲಂತ ಎಲ್ಲ ತಾಯಿಗೆ ಅನ್ಸುತ್ತೆ ರೀ ಮಕ್ಳು ಹಸ್ಕೊಂಡಿದ್ದಾಗ. ಹಾಗಾಗಿ ನಾನು ಪಟ್ ಪಟ್ ರೆಡಿ ಮಾಡಿಬಿಟ್ಟು ಜಲ್ದಿನೂ ಆಗುತ್ತೆ ರೀ, ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ. ಒಂದು 15-20 ನಿಮಿಷ ಒಳಗಡೆ ಹಿಟ್ಟು ರೆಡಿ ಮಾಡ್ಕೊಂಬಿಡ್ಬೋದು. ಎಲ್ಲ ಕಟ್ ಮಾಡಿ ಕಲಿಸ್ಬಿಟ್ಟು ಹಾಕಿ ಕೊಡಾಕೇನು ಒಂದು 2-3 ನಿಮಿಷ ಒಳಗಡೆ ಬೆಂದು ಬಿಡುತ್ತೆ. ಹಾಗಾಗಿ ಪಟ್ ಪಟ್ ರೆಡಿ ಮಾಡಿಬಿಟ್ಟು ಬೆನೆಸಿ ಕೊಡಾಕಂತೀನಿ ನೋಡ್ರಿ. ಚಟ್ನಿ ಏನು ಮಾಡಿಲ್ಲ, ಇದಕ್ಕೆ ಚಟ್ನಿ ಬೇಕಂತೇನಿಲ್ಲ, ಮೊಸ್ರು ಹಚ್ಕೊಂಡು ತಿಂದ್ರೆ ಬೆಸ್ಟ್ ಆಗುತ್ತೆ. ಮನಗೆ ಮೊಸರು ಇಷ್ಟ ಆಗಂಗಿಲ್ಲ, ಹಾಗಾಗಿ ಸ್ವೀಟ್ ಚಟ್ನಿ ಅಥವಾ ಗ್ರೀನ್ ಚಟ್ನಿ, ಉಪ್ಪಿನಕಾಯಿ, ಇಲ್ಲಾಂದ್ರೆ ತುಪ್ಪ ಹಿಂಡಿ ಏನಾದರೂ ಹಚ್ಕೊಂಡು ತಿನ್ನಕ್ಕೆ ಬರುತ್ತೆ. ಆದರೆ ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತೆ ನೋಡಿರಿ. ಮುಂಚಿನ ನಾಷ್ಟಕ್ಕಾದರೂ ಮಾಡಿಕೊಡ್ಬೋದು, ಮಧ್ಯಾಹ್ನ ಊಟಕ್ಕಾದರೂ ಮಾಡಿಕೊಡ್ಬೋದು, ಇಲ್ಲ ರಾತ್ರಿ ಊಟಕ್ಕಾದರೂ ಮಾಡ್ಬೋದು ರೀ. ಇದ್ರಾಗ ಪ್ರೋಟೀನು ಇರುತ್ತಲ್ಲ, ಅಂದ್ರೆ ಕಡ್ಲೆ ಹಿಟ್ಟೆಲ್ಲ ಯೂಸ್ ಮಾಡಿರ್ತೀವಿ, ಹಾಗಾಗಿ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ. ಅಕ್ಕಿ ಹಿಟ್ಟಿನ ಬದಲು ನೀವು ಬರೀ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಹಾಕಿ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ರೀ. ಹಾಗಾಗಿ ನಾನು ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಕಡ್ಲೆ ಹಿಟ್ಟು ಮೂರು ಹಿಟ್ಟನ್ನು ಬಳಸ್ಬಿಟ್ಟು ಮಾಡಿದ್ದು. ಹಸಿ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಇನ್ನೂ ಮಸ್ತ್ ಆಗ್ತದೆ ರೀ. ಅವರಿಗೆಲ್ಲ ರೆಡಿ ಮಾಡಿ ಕೊಟ್ಬಿಟ್ಟು ನಾನು ರೆಡಿ ಮಾಡಿಕೊಂಡು ತಿಂದ್ಬಿಟ್ಟು ಅರ್ಬಿ ತಂದಿದ್ದು ಹಾಗೆ ಇಟ್ಟಿದ್ದೆ ಆದರೆ ಅವನ್ನೆಲ್ಲ ಮಡ್ಚಿಟ್ರಾಯ್ತಂತ ಇಡಾಕಂತೀನಿ ನೋಡ್ರಿ. ಅರ್ಬಿ ತರೋದು ಹೆಂಗ್ರೆ ಅಲ್ಲಿ ನಮ್ಮ ಮನೆಯವ್ರಂತೂ ಹೋಗಿ ತರಂಗಿಲ್ಲ ರೀ. ಅವರಿಗೆ ನಾವು ಹೋಗಿ ತಂದುಬಿಟ್ರೆ ದೊಡ್ಡ ಅದು ಸಣ್ಣ ಅದು ಅಂತೂ ಕಿರಿಕಿರಿ ಇದ್ದೇ ಇರುತ್ತೆ. ಅಂದ್ರೆ ಸೈಜ ಒಂದು ಸ್ವಲ್ಪ ಅದು ಸಣ್ಣದ್ರೆ ಆಗುತ್ತೆ, ಇಲ್ಲ ದೊಡ್ಡದ್ರೆ ಆಗುತ್ತೆ. ಹಾಗಾಗಿ ಟೆನ್ಷನ್ ಆಗುತ್ತೆ. ತಂದಿದ್ದೀನಿ, ಆಮೇಲೆ ಹಾಕೊಂಡು ನೋಡಿದ್ಮೇಲೆ ಸ್ವಲ್ಪ ಜಾಸ್ತಿನೇ ದೊಡ್ಡದ ಅದು. ಮತ್ತು ನಾಳೆಗೆ ಎಕ್ಸ್ಚೇಂಜ್ ಮಾಡ್ಬೇಕು ನೋಡ್ರಿ, ಅದೇ ದೊಡ್ಡ ಟೆನ್ಷನ್ ಕೆಲಸ. ಏನು ಮಾಡೋಕ್ಕಾಗಂಗಿಲ್ಲ, ಮತ್ತು ಎಕ್ಸ್ಚೇಂಜ್ ಮಾಡಬೇಕೇ ಆಗುತ್ತೆ. ನಮ್ಮ ಮನೆಯವ್ರಿಗೆ ಒಂದೆರಡು ಟೀ ಶರ್ಟ್ ಮತ್ತು ಮನುಗೆ ಟಾವಲ್ ಮನು ಕೊಡ್ಸಿದ್ರಿ. ನಮ್ಮ ಮನೆಯವ್ರೇನು ರೊಕ್ಕ ಕೊಟ್ಟಿಲ್ಲ, ಮನು ಕೊಡಿಸಿದ್ದು. ನನಗೂ ಡ್ರೆಸ್ ಕೊಡ್ಸ್ಯಾನು. ನಾನಿದ್ರೆ ಒಂದೆರಡು ಡ್ರೆಸ್ಸನ್ನು ತೊಗೊಂಡು ಬಂದಿದ್ದೀನಿ. ಬೈಯಾಕೆ ಸ್ಟಾರ್ಟ್ ಮಾಡಿದ್ದ ಅವನು. ಗ್ರ್ಯಾಂಡಾಗಿದ್ದಿದ್ದು ಡ್ರೆಸ್ ತೊಗೋರಿ ಅಂತ ಅನ್ನಕತ್ತಿದ್ದ. ನಾನು ಬೇಡಪ್ಪ, ಸಿಂಪಲ್ಲಾಗಿ ಇದ್ದಿದ್ದಿರಲಿ, ನಂಗೆ ಗ್ರ್ಯಾಂಡ್ ಅಂದ್ರೆ ಜಾಸ್ತಿ ಹೊಲಸು ಆಗ್ತಾವೆ ರೀ, ಮತ್ತು ಡೈಲಿ ಯೂಸ್ ಮಾಡ್ತೀನಲ್ಲ, ಹಾಗಾಗಿ ಸುಮ್ಮನೆ ಅವೆಲ್ಲ ಹಾಳಾಗ್ತಾವೆ. ಸಿಂಪಲ್ಲಾಗಿ ಇದ್ದಿದ್ದಿರಲಿ ಅಂತೇಳಿ ನಾನು ತೊಗೊಂಡು ಬಂದಿದ್ದೀನಿ. ಫುಲ್ ಸಿಟ್ಟಿಗೆ ಬಂದುಬಿಟ್ಟಿದ್ದ. ನಾನು ಹೇಳಿದ್ದು ನೀವು ತೊಗೊಳಿಲ್ಲ ಅಂತೇಳಿ. ಅವನು ಒಂದು ಡ್ರೆಸ್ ಹೇಳಿದ್ದ ರೀ, ಇದನ್ನ ತಗೋರಿ ಮಮ್ಮಿ, ಚಂದ ಅನ್ಸುತ್ತೆ, ಇವನ್ನ ಬ್ಯಾಡ ಸರಿ ಇಲ್ಲ, ಏನು ಪರ್ಸಿ ವರ್ಷ ಅರ್ಬಿ ತಂದಂಗೆ ತೊಗೊಳಕತ್ತೀರಿ ನೀವು, ಇಷ್ಟ ಇಲ್ಲ ಅಂತ ಅನ್ನಕತ್ತಿದ್ದ. ಆದ್ರೆ ನನಗೆ ಇಷ್ಟ ಅದು ಸಿಂಪಲ್ಲಾಗಿ ಇದ್ದಿದ್ದೆ ನನಗೆ ಸ್ವಲ್ಪ <laughs> ಜಾಸ್ತಿ ಇಷ್ಟ ಆಗೋದು. ಆದ್ರೆ ಮನುಗೆ ಮಾತ್ರ ಇಷ್ಟ ಆಗಿದ್ದಿಲ್ಲ ರೀ. ನೋಡೋಣ ಎಕ್ಸ್ಚೇಂಜ್ ಮಾಡೋಣ ಅಂತ ಗಪ್ಪ ಆಗಿದ್ದೆ. ಆದ್ರೆ ಸಿಟ್ಟು ಮಾಡ್ಕೊಳೋಣಂತೆ ಅದನ್ನೇ ತನ್ನ ಮುಂದೆ ಹೇಳಾಕತ್ತಿದ್ದೆ. ಅಣ್ಣ ಇದ್ರೆ ಈ ರೀತಿ ಮಾಡಾಕತ್ತಿದ್ದ, ಸಿಟ್ಟಿಗೆ ಬಂದಿದ್ದ, ಮಾತಾಡಲೇ ಇಲ್ಲ ನನ್ನ ಜೊತೆ ಇವನ್ನ ಡ್ರೆಸ್ ತೊಗೊಂಡಿದ್ದಕ್ಕಂತೇಳಿ. ಅಂದರೆ ಸುಮ್ಮನೆ ಜಾಸ್ತಿ ಅಮೌಂಟ್ ಕೊಟ್ಬಿಟ್ಟು ಡ್ರೆಸ್ ತೊಗೊಳಕ್ಕೆ ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಹಾಗಾಗಿ ಒಂದೆರಡು ಟಾಪ್ ತಂದಿದ್ದೀನಿ. ಪ್ಯಾಂಟ್ ನಾನೇ ಹೊಲ್ಕೊಳಕ್ಕೆ ಬರುತ್ತಂತ. ವೈಟ್ ಪ್ಯಾಂಟ್ ಈ ರೀತಿ ಟಾಪ್ ಇದ್ರೆ ನಂಗೆ ಜಾಸ್ತಿ ಇಷ್ಟ ಆಗುತ್ತೆ ರೀ. ಸಿಂಪಲ್ಲಾಗಿ ಇದ್ರೇ ಮಸ್ತ್ ಆಗುತ್ತೆ, ಹೊಲಸಾಗ್ತಾವು ಮತ್ತು ಭಾಳ ಕೇರ್ ಮಾಡ್ಬೇಕಂದು ಈ ಟೆನ್ಷನ್ನು ಇರಂಗಿಲ್ಲ, ಆರಾಮಾಗಿರ್ಬೋದು ಕಂಫರ್ಟೇಬಲ್ ಆಗಿ. ಗ್ರ್ಯಾಂಡ್ ಡ್ರೆಸ್ ಹಾಕೊಂಡ್ಬಿಟ್ಟು ಮತ್ತೆ ಹೊಲಸಾಗ್ತಾವೆ, ಮತ್ತು ಅದನ್ನ ವಾಶ್ ಅದ್ನ್ಯಾರು ಹೇಳಿರ್ಬೇಕಂತ ಅನಿಸ್ತಾ ಇರ್ತೈತಿ. ಆದರೆ ಮನುಗೆ ಮಾತ್ರ ಇಷ್ಟ ಆಗಿದ್ದಿಲ್ಲ, ಹಂಗಾಗಿ ಶಟ್ಕೊಂಡಿದ್ದ ರೀ. ಮನು ಕೊಡ್ಸಿದ್ದು ಅವನ ಸ್ಯಾಲ್ರಿ ಒಳಗೆ, ಅಂದ್ರೆ ಅವನು ಕ್ಲಾಸ್ ಹೇಳಕ್ಕೆ ಹೋಗ್ತಾನಲ್ಲ, ಹಾಗಾಗಿ ಅವ ಸ್ಯಾಲ್ರಿ ಬಂದ ಕೂಡಲೇ ತಗೋರಿ ಮಮ್ಮಿ ಅಂತೇಳಿ ಕೊಡ್ಸಿದ್ರಿ. ಇದು ಎರಡನೇ ಸಲ, ಫಸ್ಟ್ ಒಂದು ಸಲ ಕೊಡ್ಸಿದ್ದ ರೀ. ಖುಷಿನೂ ಆಗುತ್ತೆ, ಆದ್ರೆ ಈ ರೀತಿ ಅಂದಾಗ ಸ್ವಲ್ಪ ಬ್ಯಾಸ್ರನೂ ಅನ್ಸಾಕತ್ತಿತ್ತು. ಅವನಿಗೆ ಇಷ್ಟ ಆಗಲಿಲ್ಲ, ಅವ್ನು ಹೇಳಿದ್ದನ್ನು ತೊಗೋಬೇಕಂತೇಳಿ. ನಾನಿದ್ರೆ ಡ್ರೆಸ್ ಮತ್ತು ಸ್ವಲ್ಪ ಅಡ್ಗೆ ಮನೆ ಸಾಮಾನು ತಂದಿದ್ದೀನಿ ನೋಡ್ರಿ. ಇದಕ್ಕೆ ತೀರಾ ಸಿಟ್ಟು ಬಂದ್ಬಿಟ್ಟು ಅವನಿಗೆ. ಅಂದ್ರೆ ಡ್ರೆಸ್ ತೋರಿ ಅಂತ ನಾನು ಕರ್ಕೊಂಡು ಬಂದಿದ್ದು, ಇವರಿದ್ರೆ ಬರೀ ಅಡ್ಗೆ ಸಾಮಾನು, ಅಂದರೆ ಅಡ್ಗೆ ಮನೆ ಬೇಕಾಗಿ ಸಾಮಾನ ಹುಡುಕ್ಯಾಡ್ತಾರಂತ ಸಿಟ್ಟು ಮಾಡ್ಕೊಂಡಿದ್ದ. ವಿಶಾಲ್ ಮಾರ್ಟಿಗೆ ಹೋಗಿದ್ರಿ. ಪಪ್ಪಾಗ ಮತ್ತು ನಿಮ್ಗೆ ಡ್ರೆಸ್ ತೋರಂತ ನಾನು ಕರ್ಕೊಂಡು ಬಂದಿದ್ದು, ನೀವಿದ್ರೆ ಬರೇ ಬಾಂಡೆ ಸಾಮಾನ ಅಂತೇಳಿ ಸಿಟ್ಟು ಮಾಡ್ಕೊಳಕತ್ತಿದ್ದ. ಮತ್ತು ಅವು ಡ್ರೆಸ್ ತೊಗೊಂಡಿದ್ದಕ್ಕೂ ಸಿಟ್ಟು ಮಾಡ್ಕೊಂಡಿದ್ದ ರೀ, ಅವ್ನು ಹೇಳಿದ್ದು ತೊಗೊಂಡಿಲ್ಲ ಅಂತೇಳಿ. ಹಾಗಾರಿ ಇವು ಗ್ಲಾಸ್ ಐಟಮ್ಸ್ ಅಂತ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವೆ. ನನಗೆ ಎಲ್ಲರೇ ಒಯ್ದು ಬಿಟ್ರೆ ಬರೀ ಬಾಂಡೆ ಸಾಮಾನ್ಯ ಹುಡುಕ್ಯಾಡ್ತೀನಿ ಅಂತೇಳಿ ಎಲ್ಲರೂ ಬೈತಾ ಇರ್ತಾರೆ. ಆದರೆ ನನಗೆ ಮಾತ್ರ ಬಟ್ಟೆಕ್ಕಿಂತ ಬಾಂಡೆ ಸಾಮಾನ್ಯ ಸ್ವಲ್ಪ ಜಾಸ್ತಿ ಇಷ್ಟ ಆಗೋದು. ಇದು ಗ್ಲಾಸ್ ಐಟಮ್ಸ್ ಏನದಾವಲ್ರಿ, 100 ರುಪೀಸ್ಗೆ ಒಂದು ಆನ್ಲೈನ್ದಾಗ ನೋಡಿದ್ದೆ, ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸಾಕತ್ತಿದ್ದು. ಹಾಗಾಗಿ ಅದನ್ನ ತೊಗೊಂಡು ಬಂದಿದ್ದು. ದೊಡ್ಡದ ಗ್ಲಾಸಿಂದ ಐತಲ್ರಿ, ಅದಕ್ಕೆ 100 ರುಪೀಸ. ಮತ್ತು ಸಣ್ಣ ಸಣ್ಣದು ಎರಡು ಅದಾವಲ್ಲ, ಅವು 100 ರುಪೀಸ್ಗೆ ಎರಡು ಇದ್ದು. ಹಾಗಾಗಿ ಉಪ್ಪಿನಕಾಯಿ ಮತ್ತು ಚಟ್ನಿ ಪುಡಿ ಹಾಕಿಡಾಕ ಬರುತ್ತಂತ ತೊಗೊಂಡಿದ್ದು. ಮತ್ತು ಇದು ರೌಂಡ್ ಬಾಕ್ಸ್ ಐತಲ್ರಿ, ಅದನ್ನೂ ಗ್ಲಾಸಿಂದ ಐತಿ, ಸಿಕ್ಕಾಪಟ್ಟೆ ದಿಪ್ಪ ಐತಿ. ಮತ್ತು ಕೆಂಪು ಚಟ್ನಿದೆಲ್ಲ ಹಾಕಿಡಾಕ ಬರುತ್ತಂತ ತೊಗೊಂಡು ಬಂದಿದ್ದು. ಮನೊಂದು ಕಡೆ ಬೈಸ್ಕೊಂಡಿದ್ದು, ಅಂದ್ರೆ ಸಿಟ್ಟು ಮಾಡ್ಕೊಂಡಿದ್ದು ಅಷ್ಟೇ ರೀ, ಬೈಯಾಕೇನು ಹೋಗಂಗಿಲ್ಲ. ಆದರೆ ಏನರೇ ಬ್ಯಾಸರ ಐತಿಲ್ಲ, ಸಿಟ್ಟು ಮಾಡ್ಕೊಂಡ್ಬಿಡ್ತಾನು, ಗಪ್ಪಾಗಿ ಕುಂತ್ಬಿಡ್ತಾನು. ಹಾಗಾಗಿ ನನಗೂ ಬ್ಯಾಸರ ಅಂತ ಅನ್ನಿಸ್ತು, ಅವನೇ ಹೇಳಿದ್ದನೇ ತೊಗೋಬೇಕಿತ್ತಲ್ಲ ಅಂತ ಅನ್ಸಾಕತ್ತಿತ್ತು ಹಿಂದಿಗಡೆ. ಹಾಗಾದ್ರೆ ಈಗ ಟೈಮ್ 6:30 ಆಗಿ ಹೋಗಿತ್ತು. ಹೊರಗಡೆ ಮಳೆನೂ ಸ್ಟಾರ್ಟ್ ಆಗಿತ್ತು. ನಾನು ಕಸ ಗುಡಿಸಿ ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಚಹಾ ಮಾಡ್ಕೊಂಡು ಕುಡಿಯಾಕತ್ತಿದ್ದೆ ರೀ. ಇವತ್ತು ನಮ್ಮ ಅಜ್ಜಿ ಮಾಡಿಕೊಡ್ತಾ ಇರೋ ಬಜ್ಜಿನ ರೆಡಿ ಮಾಡಿದ್ದು. ಆ್ಯಕ್ಚುಲಿ ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಸಣ್ಣ ಸಣ್ಣದ ಇಷ್ಟಿಷ್ಟ ತವಿ ಮೇಲೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬೆನೆಸ್ಬಿಟ್ಟು ಕೊಡ್ತಿದ್ರು. ಇವನ್ನ ಬಜ್ಜಿ ಅಂತೇಳಿ ತಿಂತಿದ್ವಿ ಇಷ್ಟಪಟ್ಟು. ಆದರೆ ಇವಾಗಿನ ಮಕ್ಕಳು ಯಾರೂ ತಿನ್ನಂಗಿಲ್ಲ ರೀ, ಬಜ್ಜಿ ಅಂತಾರೆ ಇವಕ್ಕಂತಾರು. ಆದರೆ ನಾವು ಸಣ್ಣವರಿದ್ದಾಗ ಇದೇ ರೀತಿ ಬಜ್ಜಿ ಮಾಡಿಕೊಡ್ತಿದ್ರು, ಟೇಸ್ಟ್ನೂ ಹತ್ತಿದ್ದು ರೀ. ಅವಾಗೆಲ್ಲ ಗೊತ್ತಿತ್ತು ಜಾಸ್ತಿ ಎಣ್ಣೆ ತಿನ್ನಬಾರ್ದಂತ. ಇತ್ತೀಚೆಗೆ ನಾವಂತೂ ಎಲ್ಲರೂ ಅಷ್ಟೇ ರೀ, ಜಾಸ್ತಿ ಎಣ್ಣೆ ತಿನ್ನೋದು ಮತ್ತು ಹೊರಗಡೆಯಿಂದ ತಿಂತೀವಲ್ಲ, ಸಿಕ್ಕಾಪಟ್ಟೆ ಎಣ್ಣೆ ಇರುತ್ತೆ, ಹಂಗೆ ತಿಂತಾ ಇರ್ತೀವಿ. ಆರೋಗ್ಯಕ್ಕೆ ಜಾಸ್ತಿ ಎಣ್ಣೆ ತಿನ್ನೋದು ಒಳ್ಳೇದಲ್ಲ ಖರೆ ರೀ, ಆದ್ರೆ ಬಾಯಿ ರುಚಿ ಮಾತ್ರ ತಿನ್ಬೇಕಂತ ಅನ್ಸುತ್ತೆ. ಹಾಗಾಗಿ ತಿನ್ನೋದಾಗ್ಬಿಡುತ್ತೆ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಹೊರಗಡೆ ನೋಡ್ರಿ ಎಷ್ಟು ಮಸ್ತಾಗೈತಿ ವಾತಾವರಣ, ಫುಲ್ ಮಲೆನಾಡದಂಗೆ ಆಗ್ಬಿಟ್ಟೈತಿ. ಸಣ್ಣಗೆ ಮಳೆ ಮತ್ತೆಲ್ಲ ಕಡೆ ಗ್ರೀನಾಗಿ ಕಾಣ್ಸಾಕತ್ತೈತಲ್ರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ.